ವಿಪರೀತ ನಾಯ್ಸು ಹಾರ್ಟ್ ಅಟ್ಯಾಕ್ ಕಾರಣ ಆಗುತ್ತಾ ಅಂತ?
ಖಂಡಿತ ಆಗತ್ತೆ. ಇದು ನೋನ್ ಫ್ಯಾಕ್ಟರು.
ಹಾ.
ಎಷ್ಟೋ ಜನ ಲೌಡ್ DJ ಹಾಕೊಂಡು ಡ್ಯಾನ್ಸ್ ಮಾಡ್ಬೇಕಾದ್ರೆ ಅಲ್ಲೇ ಕುಸಿದ್ ಬಿದ್ದು ಅದು ಆ ಮದುಮಗ ಸತ್ತಿದ್ದು ಕೂಡ ಬಂದಿದೆ.
ಹ್ಮ್. ಓಕೆ.
ಯಾಕಂತಂದ್ರೆ ಯಾವುದೇ ಒಂದು ಡೆಸಿಬಲ್ 50 to 60 ಡೆಸಿಬಲ್ಗಿಂತಲೂ ಜಾಸ್ತಿ ಆಗ್ಬಿಟ್ರೆ ಹೃದಯದ ಮಿಡಿತದ್ದು ರಿದಮ್ ಇರುತ್ತಲ್ಲ, ಅದು ಕೆಟ್ಟೋಗ್ಬಿಡುತ್ತೆ.
ಹ್ಮ್. ಹಾ. ಓಕೆ.
ಸೊ ಕಾರ್ಡಿಯಾಕ್ ಅರಿದ್ಮಿ ಆಗ್ಬಿಟ್ಟು ಅವ್ರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗತ್ತೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ, ಖ್ಯಾತ ಹೃದ್ರೋಗ ತಜ್ಞೆ ಅವರ ಮಾತನ್ನ ಕೇಳಿಸ್ಕೊಂಡ್ರಿ. ಅವರು ಬಹಳ ಸ್ಪಷ್ಟವಾಗಿ ಬಹಳ ಖಚಿತವಾಗಿ ಹೇಳ್ತಾ ಇದ್ದಾರೆ, ವಿಪರೀತವಾದಂಥ ನಾಯ್ಸ್ ಅಥವಾ ಸೌಂಡ್, ಈ DJ ಸೌಂಡ್ಗಳೆಲ್ಲವೂ ಕೂಡ ಇದ್ದಾವಲ್ಲ, ಇದು ಹೃದಯಾಘಾತಕ್ಕೆ ಅಥವಾ ಕಾರ್ಡಿಯಾಕ್ ಅರೆಸ್ಟ್ಗೆ ಕಾರಣವಾಗುವಂತ ಸಾಧ್ಯತೆ ಜಾಸ್ತಿ ಇದೆ ಅಂತ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಅಂದ್ರೆ, ನಟ Rakesh Poojary ಬರೀ 33 ವರ್ಷಕ್ಕೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ತಕ್ಷಣಕ್ಕೆ ನಂಬುವುದು ಬಹಳ ಕಷ್ಟ. ಅವರ ಸಾವಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಿನ್ನೆಲ್ಲ ವಿಚಾರ ಚರ್ಚೆ ಆಗಿದೆ, ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಅದರ ಆಚೆಗೆ ಒಂದಷ್ಟು ಗಂಭೀರ ವಿಚಾರವನ್ನ ನಾವು ನೀವು ನೋಡಲೇಬೇಕಾದಂತ ಗಂಭೀರ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡ್ತೀನಿ. Rakesh Poojary ಅವರ ಕೊನೆಯ ಕ್ಷಣದ ವಿಡಿಯೋ ವೈರಲ್ ಆಗಿದೆ. ಅವರು ಕಾರ್ಯಕ್ರಮ ಒಂದರಲ್ಲಿ, ಮೆಹಂದಿ ಕಾರ್ಯಕ್ರಮ ಒಂದರಲ್ಲಿ ಭಾಗಿಯಾಗ್ತಿರ್ತಾರೆ. ಆ ವಿಡಿಯೋನ ಗಮನಿಸ್ತಾ ಇದ್ರೆ ನೀವು ಪಕ್ಕದ ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ, ಸುತ್ತಮುತ್ತ ವಿಪರೀತವಾದಂಥ DJ sound ಇದೆ. ಒಬ್ಬರ ಮಾತು ಇನ್ನೊಬ್ಬರಿಗೆ ಕೇಳಿಸದಷ್ಟು ಸೌಂಡ್ ಇದೆ. ಆ ಸೌಂಡ್ ಬರ್ತಿರುವ ಸಂದರ್ಭದಲ್ಲೇ ಇವರು ಕೂಡ ನಿರಂತರವಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಹೆಚ್ಚು ಕಡಿಮೆ 9ರಿಂದ 1 ಗಂಟೆಯವರೆಗೂ ಕೂಡ. ಆಗಾಗ ಎದೆಯನ್ನ ಹೀಗೆ ಮುಟ್ಕೊಳ್ತಾ ಇದ್ದಾರೆ. ನನ್ನ ಪ್ರಕಾರ ಅಲ್ಲಿ ಏನೋ ಪೇಯ್ನ್ ಕಾಣಿಸ್ಕೊಳ್ಳೋದು ಅನ್ಸುತ್ತೆ, ಅಥವಾ ಏನೋ ಬೇರೆ ರೀತಿಯಲ್ಲಿ ಅವರಿಗೆ ಅನುಭವ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ಕುಸಿದು ಬೀಳ್ತಾರೆ ಲೋ BP ಇಂದ. ಅಂತಿಮವಾಗಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಅಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಹೇಳಿ ಡಾಕ್ಟರ್ ಘೋಷಣೆ ಮಾಡ್ಬಿಡ್ತಾರೆ. ಬರೀ 33 ವರ್ಷಕ್ಕೆ ಅವರು ವಿಧಿವಶರಾಗಿಬಿಟ್ರು. ಈಗ ಎಲ್ಲರಲ್ಲೂ ಕೂಡ ಕಾಡ್ತಿರುವಂತಹ ಅನುಮಾನ ಅಂದ್ರೆ, ಅವರ ಹೃದಯಾಘಾತಕ್ಕೆ ಸುತ್ತ ಕೇಳಿಸ್ತಾ ಇದ್ದಂತ ಆ DJ sound ಏನಾದ್ರೂ ಕಾರಣ ಆಗಿರಬಹುದಾ ಅಂತ. ಸುದ್ದಿಯಲ್ಲಿ ಮುಂದುವರಿಯೋಕ್ಕೂ ಮುನ್ನ ಒಂದು ಉಪಯುಕ್ತ ಮಾಹಿತಿ ಇದೆ, ಮೊದಲಿಗೆ ಅದನ್ನ ಗಮನಿಸಿ. ಬಂಧುಗಳೇ, ಮನುಷ್ಯನ ಬದುಕಿನಲ್ಲಿ ಅನಿರೀಕ್ಷಿತ ಘಟನೆ ಸದಾಕಾಲ ನಡೀತಾನೆ ಇರುತ್ತೆ. ಯಾವಾಗ ಏನು ಬೇಕಾದ್ರೂ ಆಗಬಹುದು. ಆ ಸಂದರ್ಭದಲ್ಲಿ ಇಡೀ ಫ್ಯಾಮಿಲಿಯನ್ನ ಫೈನಾನ್ಷಿಯಲಿ ಸೆಕ್ಯೂರ್ ಮಾಡೋದು ಅಥವಾ ಸ್ಟ್ರಾಂಗ್ ಮಾಡೋದು ಬಹಳ ಮುಖ್ಯ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಇನ್ಶೂರೆನ್ಸ್ ಮಾಡಿಸಲೇಬೇಕಾಗತ್ತೆ. ಅದರಲ್ಲೂ ಕೂಡ ಈ ಟರ್ಮ್ ಇನ್ಶೂರೆನ್ಸ್, ಅದೇ ರೀತಿಯಾಗಿ ಹೆಲ್ತ್ ಇನ್ಶೂರೆನ್ಸ್ ಕಡೆಗೆ ಪ್ರತಿಯೊಬ್ಬರು ಗಮನವನ್ನ ಕೊಡಬೇಕು. ಈ ಟರ್ಮ್ ಇನ್ಶೂರೆನ್ಸ್ ವಿಚಾರಕ್ಕೆ ಬರೋದಾದ್ರೆ ಇದೊಂದು ಲೈಫ್ ಇನ್ಶೂರೆನ್ಸ್. ಫ್ಯಾಮಿಲಿಯಲ್ಲಿ ದುಡಿಯುವ ಕೈ ಅಥವಾ ಯಜಮಾನನಿಗೆ ಏನೋ ಆಯ್ತು ಅಂತ ಇಟ್ಕೊಳ್ಳಿ, ಇಡೀ ಫ್ಯಾಮಿಲಿ ಆಗ ಫೈನಾನ್ಷಿಯಲಿ ಸಫರ್ ಆಗಬಾರ್ದು, ಫೈನಾನ್ಷಿಯಲಿ ಸೆಕ್ಯೂರ್ ಆಗಿರ್ಬೇಕು ಅಂದ್ರೆ ಟರ್ಮ್ ಇನ್ಶೂರೆನ್ಸ್ ಅನ್ನ ಮಾಡ್ಬೇಕಾಗತ್ತೆ. ನೀವು ತಿಂಗಳಿಗೆ 400ರಿಂದ 500 ರೂಪಾಯಿ ಖರ್ಚು ಮಾಡಿದ್ರೆ 1 ಕೋಟಿಯವರೆಗೆ ಕವರೇಜ್ ಆಗತ್ತೆ. ಕುಟುಂಬ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದನ್ನ ನಾವೇ ತಪ್ಪಿಸಿದ ಹಾಗಾಗತ್ತೆ.
ಇನ್ನೊಂದು ಬಂಧುಗಳೇ, ಹೆಲ್ತ್ ಇನ್ಶೂರೆನ್ಸ್. ಮನುಷ್ಯನಿಗೆ ಯಾವಾಗ ಆರೋಗ್ಯ ಕೈ ಕೊಡುತ್ತೆ ಅಥವಾ ಆಕ್ಸಿಡೆಂಟ್ ಆಗುತ್ತೆ, ಇದ್ಯಾವುದನ್ನು ಕೂಡ ನಾವು ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೇನಾದ್ರೂ ಆದಂತಹ ಸಂದರ್ಭದಲ್ಲಿ ನಾವು ಆಸ್ಪತ್ರೆಯಲ್ಲಿ ಯಾವ ಪರಿಯಾಗಿ ಲಕ್ಷಾಂತರ ರೂಪಾಯಿ ಸುರಿಬೇಕು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ನಿಮಗೊಂದು ಹೆಲ್ತ್ ಇನ್ಶೂರೆನ್ಸ್ ಇತ್ತು ಅಂತ ಇಟ್ಕೊಳ್ಳಿ, ಆ ಲಕ್ಷ ಲಕ್ಷವನ್ನ ಉಳಿಸಬಹುದು. ಸ್ವಲ್ಪ ಮಟ್ಟಿಗೆ ನಮಗೆ ಮಾನಸಿಕವಾಗಿಯೂ ಕೂಡ ರಿಲ್ಯಾಕ್ಸ್ ಸಿಕ್ಕಂತಾಗತ್ತೆ. ನೀವಿಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಅನ್ನ ಮಾಡಿಸಿದ್ರೆ
ತಿಂಗಳಿಗೆ 300ರಿಂದ 400 ರೂಪಾಯಿ ಖರ್ಚು ಮಾಡಿದ್ರೆ
ನಿಮಗೆ 1 ಕೋಟಿಯ ಕವರೇಜ್ ಇರುತ್ತೆ. ನಿಮಗೆ ಎಲ್ಲಾ ಗಂಭೀರ ಆರೋಗ್ಯ ಸಮಸ್ಯೆಯನ್ನು ಕೂಡ ಈ ಹೆಲ್ತ್ ಇನ್ಶೂರೆನ್ಸ್ ಕವರ್ ಮಾಡುತ್ತೆ. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೆ ಕಮೆಂಟ್ ನಲ್ಲಿ ಲಿಂಕ್ ಅನ್ನ ಹಾಕಿದ್ದೇನೆ, ಅದನ್ನ ಕ್ಲಿಕ್ ಮಾಡಿ ನೀವು ಈಗಲೇ ಅಪ್ಲೈ ಮಾಡಿ. ಹೆಲ್ತ್ ಇನ್ಶೂರೆನ್ಸ್ಗೆ 25% ಹಾಗೆ ಟರ್ಮ್ ಇನ್ಶೂರೆನ್ಸ್ಗೆ
ಅಪ್ ಟು 15% ಡಿಸ್ಕೌಂಟ್ ಸಿಗುತ್ತೆ.
ಹಾಗೆ ಕೊನೆಯ ಮಾತು, ದೇಶವನ್ನ ಕಾಯೋದು ಸರ್ಕಾರದ ಕರ್ತವ್ಯ ಆದ್ರೆ ಇಡೀ ಕುಟುಂಬವನ್ನ ಕಾಯೋದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಈ ಸುದ್ದಿಯಲ್ಲಿ ಮುಂದುವರಿಯೋಣ. ಅದೇ ಪ್ರಶ್ನೆಯನ್ನು ನಾನು ಡಾಕ್ಟರ್ ಮುಂದಿಟ್ಟ ಸಂದರ್ಭದಲ್ಲಿ ಡಾಕ್ಟರ್ ಹೇಳ್ತಾರೆ, ಅವ್ರ ಸಾವಿಗೆ ಅದೇ ಕಾರಣವೋ ಇಲ್ಲೋ ಗೊತ್ತಿಲ್ಲ, ಅದು ಬೇರೆ ಬೇರೆ ಕಾರಣಗಳು ಕೂಡ ಇರಬಹುದು, ಆದರೆ DJ sound ಕೂಡ ಒಂದು ಕಾರಣ ಆಗುತ್ತೆ ಹೃದಯಾಘಾತಗಳಿಗೆ. ಆ ಕಾರಣಕ್ಕಾಗಿ ಬಂಧುಗಳೇ, ನಾನು ಎಚ್ಚರಿಸ್ತಾ ಇದ್ದೀನಿ, ದಯವಿಟ್ಟು ದಯವಿಟ್ಟು DJ sound ಅನ್ನ ವಿಪರೀತ ಹಾಕೋದಿಕ್ಕೆ ಹೋಗಬೇಡಿ. ಎಲ್ಲರ ಆರೋಗ್ಯ ಒಂದೇ ರೀತಿಯಲ್ಲಿ ಇರೋದಿಲ್ಲ. ನೀವು ಕುಣೀರಿ, ಮೆಹಂದಿಹಾರ ಕಾರ್ಯಕ್ರಮದಲ್ಲೋ, ಮದುವೆ ಕಾರ್ಯಕ್ರಮದಲ್ಲೋ ಅಥವಾ ಗಣಪತಿ ಕಾರ್ಯಕ್ರಮದಲ್ಲೋ ಕುಣೀರಿ, ಎಂಜಾಯ್ ಮಾಡಿ, ಎಲ್ಲವನ್ನೂ ಕೂಡ ಮಾಡಿ. ಆದ್ರೆ ಎಲ್ಲವೂ ಕೂಡ ಒಂದು ಇತಿಮಿತಿಯಲ್ಲಿ ಇರಲಿ. ಸೌಂಡ್ ಒಂದು ಹಂತಕ್ಕೆ ಹೋಗೋಕೆ, ಅದನ್ನ ಮೀರಿ ಸೌಂಡ್ ಇದ್ರೆ ಅದನ್ನ ಎಲ್ರಿಗೂ ಕೂಡ ತಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಒಮ್ಮೊಮ್ಮೆ ಆ ಕಾರಣಕ್ಕಾಗಿ ಹೃದಯಾಘಾತ ಸಂಭವಿಸುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಡಾಕ್ಟರ್ ಕೂಡ ಆ ಮಾತನ್ನ ಒತ್ತಿ ಒತ್ತಿ ಹೇಳ್ತಿದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಇದೊಂದು ರಿಕ್ವೆಸ್ಟ್ ಅನ್ಕೊಳ್ಳಿ ಅಥವಾ ಸಲಹೆ ರೂಪದಲ್ಲಿ ಅನ್ಕೊಳ್ಳಿ. ವೈದ್ಯರು ಹೇಳ್ತಿರುವಂತ ಕಾರಣಕ್ಕಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ವಿಪರೀತ ಸೌಂಡ್ ಅನ್ನ ಕೊಡೋದಿಕ್ಕೆ ಹೋಗಬೇಡಿ, ಅದೆಷ್ಟೋ ಜನರನ್ನ ಬಲಿ ತೆಗೆದುಕೊಳ್ಳುವಂತ ಸಾಧ್ಯತೆ ಇರುತ್ತೆ. ನಾನು Rakesh Poojary ಸಾವಿಗೆ ಅದೇ ಕಾರಣ ಅಂತ ಹೇಳ್ತಾ ಇಲ್ಲ, ಆದ್ರೆ ಅದು ಕೂಡ ಒಂದು ಕಾರಣ ಆಗಿರಬಹುದು. ಪಾಪ ಇವತ್ತು Rakesh Poojary ನೋಡಿ, ಪಾಪ ಅವರು ಬದುಕೆ ಒಂದು ರೀತಿಯಲ್ಲಿ ಹೋರಾಟ ಆಗ್ಬಿಟ್ಟಿತ್ತು. ನಿರಂತರವಾಗಿ ಹೋರಾಟವನ್ನ ಮಾಡಿ ಒಂದು ಹಂತಕ್ಕೆ ತಮ್ಮ ಸ್ಥಾನವನ್ನ ತಾವಾಗಿ ಗಿಟ್ಟಿಸಿಕೊಂಡಿದ್ರು. ಇವತ್ತು ಬದುಕನ್ನ ಅನುಭವಿಸಬೇಕು, ಜೀವನವನ್ನ ಅನುಭವಿಸಬೇಕು ಅನ್ನೋಷ್ಟೊತ್ತಿಗೆ ಜೀವವೇ ಹೊರಟೋಗ್ಬಿಟ್ಟಿದೆ. ಇಲ್ಲಿವರೆಗೆ ಅವರ ಬದುಕು ಸಂಘರ್ಷ, ಹೋರಾಟ ಎಲ್ಲವೂ ಕೂಡ ಆಯ್ತು. ಅಂತಿಮವಾಗಿ ನಾನು ಒಂದು ಹಂತಕ್ಕೆ ಸೆಟ್ಲಾದ್ನಪ್ಪ, ಆರಾಮಾಗಿರಬಹುದು ಅನ್ನುವಾಗ ಪ್ರಾಣವೇ ಹೊರಟೋಗ್ಬಿಟ್ರೆ ಏನು ಸಂಪಾದನೆ ಮಾಡಿ ಏನು ಪ್ರಯೋಜನ ಆಯ್ತು ಹೇಳಿ? ಹಣ ಸಂಪಾದನೆ ಮಾಡ್ತೀವಿ, ಐಷಾರಾಮಿ ಬದುಕಿಗೆ ಏನೇನು ಬೇಕು ಎಲ್ಲವನ್ನೂ ಕೂಡ ಸಂಪಾದನೆ ಮಾಡ್ತೀವಿ, ಆದ್ರೆ ಕೊನೆಗೆ ಜೀವವೇ ಇಲ್ಲ ಅಥವಾ ಆರೋಗ್ಯವೇ ಸರಿ ಇಲ್ಲ ಅಂದ್ರೆ ಏನನ್ನ ಸಂಪಾದನೆ ಮಾಡಿ ಯಾವ ಪ್ರಯೋಜನವೂ ಕೂಡ ಆಗೋದಿಲ್ಲ. ಇತ್ತೀಚೆಗಷ್ಟೇ ಅವ್ರ ತಂದೆಯೂ ಕೂಡ ತೀರ್ಕೊಂಡಿದ್ರಂತೆ. ಹಾಗೆ ಅವರ ಅಮ್ಮ ಮತ್ತೆ ತಂಗಿ ಇದ್ರು, ಇಡೀ ಕುಟುಂಬದ ಆಧಾರ ಸ್ತಂಭ ಆಗಿದ್ರು ಅಥವಾ ಇಡೀ ಕುಟುಂಬದ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ರು. ಆದ್ರೆ ಈ ಸಂದರ್ಭದಲ್ಲೇ ಈ ಜಗತ್ತನ್ನ ಬಿಟ್ಟು ಹೊರಟೋಗುವಂತ ಪರಿಸ್ಥಿತಿ. ಯಾವುದೋ ಕಾರ್ಯಕ್ರಮಕ್ಕೆ ಹೋಗದಂತ ಮಗ ವಾಪಸ್ ಬಂದಿಲ್ಲ ಅಂದಾಗ ತಾಯಿಯ ಪರಿಸ್ಥಿತಿ ಹೇಗಾಗಿರಬೇಡ ಹೇಳಿ, ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಈ ಕ್ಷಣಕ್ಕೂ ಕೂಡ ನನಗೆ ಆ ರಾಕೇಶ್ ಪೂಜಾರಿಯ ಸಾವನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ವೈಯಕ್ತಿಕವಾಗಿ ನಾನು ಕೂಡ ಬಹಳ ಇಷ್ಟಪಟ್ಟಂತ ನಟ. ಆ ನಟ ವೇದಿಕೆಗೆ ಬರ್ತಾ ಇದ್ದ ಹಾಗೆ ಅವ್ರೇನೋ ಮಾತಾಡೋದು ಬೇಡಿತ್ತು. ಆ ಬಾಡಿ ಲ್ಯಾಂಗ್ವೇಜು ಅಥವಾ ಅವರಿದ್ದಂಥ ರೀತಿ ನೋಡ್ತಾ ಇದ್ದಾಗಲೇ ನಮ್ಮೆಲ್ರಿಗೂ ಕೂಡ ಹಾಸ್ಯ ಹೋಗ್ತಾ ಇತ್ತು. ಅಂಥದ್ದೊಂದು ಅದ್ಭುತವಾದಂಥ ಕಲೆ, ಅದ್ಭುತವಾದಂಥ ಅವಕಾಶವನ್ನ ಆ ದೇವರು ಮಾಡಿಕೊಟ್ಟಿದ್ದ. ಆದ್ರೆ ಒಂದು ಹಂತಕ್ಕೆ ಅದರ ಪ್ರಯೋಜನವನ್ನು ಕೂಡ ಪಡೆದುಕೊಂಡಿದ್ರು. ಅದರ ಸುದೀರ್ಘವಾಗಿ ಬದುಕುವಂತ ಅವಕಾಶವನ್ನ ಆ ಭಗವಂತ ಕೊಡ್ಲೇ ಇಲ್ಲ. ಅದರಲ್ಲೂ ಕೂಡ ಈ ಅರ್ಜುನ್ ಜನ್ಯ ರೀತಿಯಲ್ಲಿ ಒಂದಷ್ಟು ಪಾತ್ರಗಳನ್ನ ಮಾಡ್ತಾ ಇದ್ರು. ಎಷ್ಟು ಅದ್ಭುತ ಅಂದ್ರೆ ಈಗಲೂ ಅನಿಸ್ತಾ ಇದೆ, ನಿಜವಾಗ್ಲೂ Rakesh Poojary ಎಲ್ಲರನ್ನೂ ಕೂಡ ಬಿಟ್ಟು ಹೊರಟೋಗ್ಬಿಟ್ರ ಅಂತ. ಅವ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ಮಾತಾಡ್ಬೋದು. ಈಗ ನಾನು ಹೃದಯಾಘಾತಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಗಂಭೀರ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಬಂಧುಗಳೇ, ಈ ಹಿಂದೆ ಹೃದಯಾಘಾತ ಅಂದಾಗ ನಾವು 50ರಿಂದ 60 ವರ್ಷ ಅನ್ಕೊಳ್ತಿದ್ವಿ. ಆದ್ರೆ ಇದೀಗ ಚಿಕ್ಕ ಮಕ್ಕಳಿಂದ ಹಿಡಿದು ಯುವಕ ಯುವತಿಯರು ಎಲ್ಲರೂ ಕೂಡ ಹೃದಯಾಘಾತಕ್ಕೆ ಬಲಿಯಾಗ್ತಿದ್ದಾರೆ. ಸಾಲು ಸಾಲು ಸಾವನ್ನ ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲೂ ಕೂಡ ಕರೋನಾ ಬಳಿಕ ಇಂತಹ ಸಾವುಗಳ ಸಂಖ್ಯೆ ಜಾಸ್ತಿ ಆಗಿದೆ. ಹೀಗಾಗಿ ಜನರಲ್ಲಿ ಸಹಜವಾಗಿ ಆತಂಕ ಇದೆ, ಕರೋನಾ ಏನಾದ್ರೂ ಕಾರಣ ಆಗಿರ್ಬೋದಾ ಅಥವಾ ವ್ಯಾಕ್ಸಿನ್ ಏನಾದ್ರೂ ಕಾರಣ ಆಗಿರ್ಬೋದಾ, ಏನು ಎತ್ತ ಅಂತ ಹೇಳಿ. ಹೀಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಹೊರಟಿರುವಂತ ವಿಚಾರ ಅಂದ್ರೆ, ಸರ್ಕಾರ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕು. ನೀವು ದಿಢೀರ್ ಬೇರೆ ಸಾವುಗಳು ಬಂದಾಗ ಅದನ್ನು ತಪ್ಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಈ ಸಾವುಗಳನ್ನ ಗಮನಿಸ್ತಾ ಇದ್ರೆ ಸರ್ಕಾರಕ್ಕೆ ತಪ್ಪಿಸೋದಿಕ್ಕೆ ಸಾಧ್ಯ ಇದೆ ಅಂತ ಅನಿಸ್ತಾ ಇದೆ. ಜನರಿಗೆ ಮುನ್ಸೂಚನೆಯನ್ನು ಕೊಡುವಂತ ಅವಕಾಶ ಇದೆ. ಅಥವಾ ಇದಕ್ಕೆ ಸಂಬಂಧಪಟ್ಟ ಒಂದು ಅಧ್ಯಯನವನ್ನ ನಡೆಸಿ, ಯಾಕೆ ಹೀಗೆ ಸಾಲು ಸಾಲು ಹೃದಯಾಘಾತ ಆಗ್ತಿದೆ ಅಂತ ಹೇಳಿ ಅಧ್ಯಯನವನ್ನ ನಡೆಸಿ ಅದಕ್ಕೊಂದು ಪರಿಹಾರವನ್ನ ಕಂಡುಕೊಳ್ಳುವಂತ ಅವಶ್ಯಕತೆ ಇದೆ. ಒಂದೋ ಎರಡೋ ಸಾವಾಗಿದ್ರೆ ಯಾರು ಕೂಡ ತೀರಾ ಗಂಭೀರವಾಗಿ ತೆಗೆದುಕೊಳ್ತಾ ಇರ್ಲಿಲ್ಲ. ಆದ್ರೆ ಯಾರೇ ಸಾವನ್ನಪ್ಲಿ ತಕ್ಷಣ ಕೆಲವರು ಹೇಳೋದು ಹಾರ್ಟ್ ಅಟ್ಯಾಕ್ ಅಂತೆ, ಹಾರ್ಟ್ ಅಟ್ಯಾಕ್ ಅಂತೆ ಅಂತ ಹೇಳಿ. ಹಾರ್ಟ್ ಅಟ್ಯಾಕ್ಗೆ ಈ ಪರಿ ಸಾವಂದ್ರೆ ಏನು ಇದು? ನಾವು ಈ ಕ್ಷಣಕ್ಕೂ ಕೂಡ ಏನೋ ಫುಡ್ ಸ್ಟೈಲು ಅಥವಾ ಲೈಫ್ ಸ್ಟೈಲು ಮತ್ತೊಂದು ಮಗದೊಂದು ಅಂತ ಅನಿಸ್ತಾ ಇದೀವಿ. ಆದ್ರೆ ನನಗೆ ಅನುಮಾನ ಬರ್ತಿರುವ ವಿಚಾರ, ಫುಡ್ಡು ಲೈಫ್ ಸ್ಟೈಲ್ ಅದನ್ನು ಮೀರಿ ಇದರಲ್ಲಿ ಏನೋ ವಿಚಾರ ಅಡಗಿದ ಹಾಗೆ ಕಾಣಿಸ್ತಾ ಇದೆ. ಫುಡ್ಡು ಲೈಫ್ ಸ್ಟೈಲ್ ಅಂದ್ರೆ ಬೇರೆ ಬೇರೆ ಕಾರಣಗಳಿಗಾಗಿಯೂ ಮನುಷ್ಯ ಸಾಯ್ಬೇಕಲ್ಲ. ಫುಡ್ಡು ಲೈಫ್ ಸ್ಟೈಲ್ ಬರೀ ಹಾರ್ಟ್ಗೆ ಮಾತ್ರ ಎಫೆಕ್ಟ್ ಆಗೋದಿಲ್ಲ, ದೇಹದ ಬೇರೆ ಬೇರೆ ಭಾಗಗಳಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಆದ್ರೆ ಬಹುತೇಕರು ಸಾವನ್ನಪ್ತಿರೋದು ಹಾರ್ಟ್ ಅಟ್ಯಾಕ್ ಮೂಲಕವೇ. ನಾವು ಪ್ರತಿ ತಿಂಗಳು ನಮ್ಮ ಕರ್ನಾಟಕದಲ್ಲಿ 20, 30, 40 ಸಾವುಗಳನ್ನ ಈ ಹಾರ್ಟ್ ಅಟ್ಯಾಕ್ ವಿಚಾರದಲ್ಲಿ ನಾವು ಕೇಳ್ತಾ ಇದ್ದೀವಿ. ಎಷ್ಟೋ ಜನ ಆತ್ಮೀಯರನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಆಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕಾಗತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಒಂದು ಹೆಜ್ಜೆಯನ್ನ ಮುಂದಿಟ್ಟಿತ್ತು, ಆದ್ರೆ ಈಗ ಏನೂ ಕೂಡ ಆಗಿಲ್ಲ. ಹಿರಿಯ ಪತ್ರಕರ್ತರಾಗಿರುವಂತಹ ರಾಜಾರಾಮ್ ತಲ್ಲೂರ್ ಅವರು ಸರ್ಕಾರಕ್ಕೊಂದು ಪತ್ರವನ್ನ ಬರೆದಿರ್ತಾರೆ. ಅದಕ್ಕೆ ಸಿದ್ದರಾಮಯ್ಯ ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ. ಅದು ಏನು ಅನ್ನೋದನ್ನ ಹೇಳ್ತೀನಿ ಕೇಳಿ, ಹಾಗೆ ನಿಮ್ಗೆ ಇದರ ಗಂಭೀರತೆ ಅರ್ಥ ಆಗುತ್ತೆ. ಸಿದ್ದರಾಮಯ್ಯ ಅವರು ಟ್ವೀಟ್ ಮೂಲಕ ರಿಪ್ಲೈನ ಮಾಡಿರ್ತಾರೆ ರಾಜಾರಾಮ್ ತಲ್ಲೂರ್ ಅವರ ಆ ಪತ್ರಕ್ಕೆ. ಕೋವಿಡ್ ಅಥವಾ ಕೋವಿಡ್ ಲಸಿಕೆಯ ಅಡ್ಡ ಪರಿಣಾಮದಿಂದ ಹಠಾತ್ ಸಾವಿಗೀಡಾದವರ ಬಗ್ಗೆ ಅಧ್ಯಯನ ನಡೆಸಿ ಮುಂದೆ ಇಂತಹ ಸಾವುಗಳು ಸಂಭವಿಸದಂತೆ ತಡೆಯುವ ಉದ್ದೇಶದಿಂದ ಸಮರ್ಪಕ ಸಂಶೋಧನೆ ನಡೆಸಲು ತಜ್ಞರು ಹಾಗೂ ವಿಜ್ಞಾನಿಗಳನ್ನು ಒಳಗೊಂಡ ಒಂದು ಸಮಿತಿ ರಚನೆಗೆ ನಿರ್ಧರಿಸಲಾಗಿದೆ. ಕರೋನಾ ಕಾಲದ ನಂತರದಿಂದ ಎಳೆಯ ವಯಸ್ಸಿನವರು, ಯುವಜನರು ಸೇರಿದಂತೆ ಬದುಕಿ ಬಾಳಬೇಕಾದವರು ಇದ್ದಕ್ಕಿದ್ದ ಹಾಗೆ ಇಲ್ಲವಾಗ್ತಿದ್ದಾರೆ. ಇವರನ್ನ ನಂಬಿದ ಕುಟುಂಬಗಳು ಬೀದಿ ಪಾಲಾಗ್ತಿವೆ. ಇದೊಂದು ಗಂಭೀರವಾದಂಥ ಸಮಸ್ಯೆ. ಆದಷ್ಟು ಶೀಘ್ರ ಈ ಸಮಸ್ಯೆಯ ಮೂಲ ಪತ್ತೆ ಮಾಡಿ ಪರಿಹರಿಸಬೇಕು ಎನ್ನುವುದು ನನ್ನ ಯೋಚನೆಯೂ ಆಗಿತ್ತು. ಇಂತಹ ಸಂದರ್ಭದಲ್ಲಿ ಈ ಸಮಸ್ಯೆಯ ಬಗ್ಗೆ ಗಮನ ಸೆಳೆದು ಹಿರಿಯ ಪತ್ರಕರ್ತರಾದ ರಾಜಾರಾಮ್ ತಲ್ಲೂರ್ ಅವರು ಬರೆದ ಪತ್ರ ನನ್ನ ಯೋಚನೆಯನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ಪ್ರೇರಣೆ ಆಯಿತು. ಅವರಿಗೆ ಕೃತಜ್ಞತೆಗಳು. ತಜ್ಞರು ಹಾಗೂ ವಿಜ್ಞಾನಿಗಳ ಸಮಿತಿ ನೀಡುವ ವರದಿಯನ್ನು ಆಧರಿಸಿ ಕ್ರಮವನ್ನು ಕೈಗೊಳ್ಳೋದಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತೇಳಿ ಸಿಎಂ ಟ್ವೀಟ್ ಅನ್ನ ಮಾಡಿರ್ತಾರೆ.
ಆದ್ರೆ 10 ತಿಂಗಳಾಯ್ತು ಟ್ವೀಟ್ ಮಾಡಿ, ಆದ್ರೆ ಯಾವುದೇ ಸಮಿತಿಯನ್ನು ಕೂಡ ರಚನೆ ಮಾಡಿಲ್ಲ, ಸರ್ಕಾರ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಂಡಿಲ್ಲ. ಅದಾದ ಬಳಿಕ ರಾಜಾರಾಮ್ ತಲ್ಲೂರ್ ಅವರು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಅವರು ICMRಗೆ ಒಂದು ಪತ್ರವನ್ನ ಬರೀತಾರೆ. ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿಗೆ ಒಂದು ಬಹಿರಂಗ ಪತ್ರ. ಏನು? ಇಂದು ನಾನು ಒಂದು ಕಳವಳದೊಂದಿಗೆ ಈ ಪತ್ರವನ್ನ ತಮಗೆ ಬರಿತಾ ಇದ್ದೇನೆ, ದಯವಿಟ್ಟು ಕೇಳಿಸ್ಕೊಳ್ಳಿ, ತುಂಬಾ ಸೀರಿಯಸ್ ಆಗಿರುವಂತಹ ವಿಚಾರ, ಸ್ಕಿಪ್ ಮಾಡಬೇಡಿ, ಇದರಲ್ಲಿ ಏನೋ ಆ ವಿಚಾರ ಇಲ್ಲ ಈ ವಿಚಾರ ಇಲ್ಲ ಅಂತ ಹೇಳಿ, ಯಾಕಂದ್ರೆ ತುಂಬಾ ಗಂಭೀರವಾದ ವಿಚಾರ. ಇವತ್ತು ಯಾರ್ದೋ ಸಾವಾಗಿದೆ, ನಾಳೆ ನಮ್ಮ ಮನೆಯ ಬುಡಕ್ಕೂ ಬಂದರೂ ಬರಬಹುದು. ದೇಶಾದ್ಯಂತ ಅದರಲ್ಲೂ ವಿಶೇಷವಾಗಿ ಕರಾವಳಿ ಕರ್ನಾಟಕದಲ್ಲಿ ನಡೆದಿರುವ ಒಂದು ವಿಲಕ್ಷಣವಾದ ಬೆಳವಣಿಗೆಯತ್ತ ನಾನು ನಿಮ್ಮ ಗಮನ ಸೆಳೆಯ ಬಯಸ್ತೇನೆ. ICMR ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಕಾಲಿಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಕಾರ್ಯಾಚರಿಸುವುದು ಅತ್ಯಗತ್ಯ ಅಂತ ನನಗನಿಸಿದ ಹಿನ್ನೆಲೆ ಈ ಪತ್ರವನ್ನ ಬರಿತಾ ಇದ್ದೇನೆ. ಕೋವಿಡ್ ಜಗನ್ಮಾರಿಯ ಅವಧಿಯಲ್ಲಿ ಕೋವಿಡ್ ಕಾರಣಕ್ಕಾಗಿ ಸಂಭವಿಸಿದ ಜೀವನಷ್ಟಗಳ ಜೊತೆಗೆ ಹೃದಯಾಘಾತದ ಕಾರಣಕ್ಕೆ ಸಾವುಗಳು ಸಂಭವಿಸಿವೆ. ಈಗ ಕೋವಿಡ್ ತೀವ್ರತೆ ಕಡಿಮೆ ಆದ ಬಳಿಕವೂ ಈ ಸಾವಿನ ಸರಣಿ ಮುಂದುವರೆದಿದ್ದು, ದೇಶದೊಳಗಡೆ ದೊಡ್ಡ ಸಂಖ್ಯೆಯಲ್ಲಿ ಜನ ಹೃದಯಾಘಾತಕ್ಕೆ ಬಲಿಯಾಗ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ 30-55ರ ಪ್ರಾಯವರ್ಗದಲ್ಲೇ ಈ ರೀತಿಯ ಸಾವುಗಳು ದೊಡ್ಡ ಪ್ರಮಾಣದಲ್ಲಿ ಕಾಣಿಸ್ತಾ ಇವೆ. ಕಳೆದ ಒಂದು ವಾರದಲ್ಲೇ ಕರಾವಳಿ ಪ್ರದೇಶದ ಪತ್ರಿಕೆಗಳಲ್ಲಿ ಕನಿಷ್ಠ 5-6 ಇಂತಹ ಸಾವಿನ ವರದಿಗಳನ್ನು ನಾನು ಓದಿದ್ದೇನೆ. ಕರಾವಳಿ, Rakesh Poojary ಕೂಡ ಅಲ್ಲಿ ಅವರೇ. ದೇಶಾದ್ಯಂತವೂ ಇದೇ ಪರಿಸ್ಥಿತಿ ಇದೆ. ಹೀಗಾಗಿ ಅನಿರೀಕ್ಷಿತವಾಗಿ ನಿಧನ ಹೊಂದಿದವರೆಲ್ಲರೂ ಕೂಡ ಎಳೆಯರು ಮತ್ತು ಆರೋಗ್ಯವಂತರಾಗಿ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದವರು. ಇದೊಂದು ಅಪಾಯಕಾರಿ ಬೆಳವಣಿಗೆಯಾಗಿದ್ದು, ICMR ನಂತಹ ಸುಸಜ್ಜಿತ ಸಂಶೋಧನಾ ಸಂಸ್ಥೆ ಈ ವಿಚಾರದಲ್ಲಿ ಆಳವಾಗಿ ಅಧ್ಯಯನ ನಡೆಸಿ ಅಥವಾ ಸಂಶೋಧನೆ ನಡೆಸಿ ಕಾರಣವನ್ನ ಪತ್ತೆ ಹಚ್ಚಲೇಬೇಕಾಗಿದೆ. ಜನ ಕೋವಿಡ್, ಲಸಿಕೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಿದ್ದಾರೆ, ನೀವೇನಾದ್ರೂ ಒಂದು ಪರಿಹಾರವನ್ನ ಕಂಡುಕೊಳ್ಳಿ ಎನ್ನುವ ರೀತಿಯಲ್ಲಿ ಪತ್ರವನ್ನ ಬರೆದಿದ್ದಾರೆ. ನೋಡಿ, ತುಂಬಾ ಸೀರಿಯಸ್ ಆಗಿರುವಂತ ವಿಚಾರ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಇಂತಹ ಸಾವುಗಳನ್ನ ತಡೆಗಟ್ಟುವಂತ ಅವಕಾಶ ICMRಗೂ ಕೂಡ ಇದೆ, ರಾಜ್ಯ ಸರ್ಕಾರಕ್ಕೂ ಕೂಡ ಇದೆ. ಅವ್ರು ಮಾಡ್ಬೇಕಾಗಿರೋದಿಷ್ಟೇ, ಒಂದು ಸಮಿತಿಯನ್ನ, ಒಂದು ಸಂಶೋಧನಾ ತಂಡವನ್ನ ರಚನೆ ಮಾಡಿ, ಒಂದಷ್ಟು ವೈದ್ಯರುಗಳನ್ನ ನೇಮಕ ಮಾಡಿ, ಈ ಸಾವಿಗೆ ಕಾರಣ ಏನು ಅಂತ ನನ್ನ ಪರೀಕ್ಷೆ ಮಾಡಿ, ಅದಾದ ಬಳಿಕ ಇಂತಿಂಥದ್ದು ಕಾರಣ ಆಗಬಹುದು ಅನ್ನೋದನ್ನ ಪಟ್ಟಿ ಮಾಡಿ ಅದನ್ನ ಸಾರ್ವಜನಿಕಗೊಳಿಸಬೇಕು, ಜನರಿಗೆ ಸಲಹೆ ಕೊಡಬೇಕು. ಯಾಕೆ ಸಾಲು ಸಾಲು ಹೃದಯಾಘಾತ ಆಗ್ತಾ ಇದೆ, ನಿಮ್ ಲೈಫ್ ಸ್ಟೈಲ್ ಏನಾದ್ರೂ ಬದಲಾವಣೆ ಮಾಡ್ಕೋಬೇಕಾ, ಆಹಾರ ಪದ್ಧತಿ ಬದಲಾವಣೆ ಮಾಡ್ಕೊಳ್ಬೇಕಾ, ಕರೋನಾ ಏನಾದ್ರೂ ಕಾರಣ ಆಗ್ತಾ ಇದೆಯಾ, ಲಸಿಕೆ ಏನಾದ್ರೂ ಕಾರಣ ಆಗ್ತಾ ಇದೆಯಾ, ಅಥವಾ ಏನು ಇದೆಲ್ಲದಕ್ಕೂ ಕೂಡ ಏನ್ ಕಾರಣ, ಆಗಾಗ ಹೃದಯ ತಪಾಸಣೆ ಏನಾದ್ರೂ ಮಾಡಿಸ್ಬೇಕಾ, ಇಂತಹ ಸಲಹೆಯನ್ನ ಸರ್ಕಾರ ಕೊಡಲೇಬೇಕಾದಂತ ಗಂಭೀರತೆ ಇದೆ. ಈಗ ಸೆಲೆಬ್ರಿಟಿಗಳ ಸಾವಿಗೆ ಸಂಬಂಧಪಟ್ಟಾಗ ಸಾಕಷ್ಟು ಚರ್ಚೆ ಆಗುತ್ತೆ. ಒಂದಷ್ಟು ಜನ ಒಂದ್ 2-3 ದಿನಗಳ ಕಾಲ ಚರ್ಚೆ ಮಾಡಿ ಸುಮ್ಮನಾಗ್ಬಿಡ್ತಾರೆ. ಕೇವಲ ಸೆಲೆಬ್ರಿಟಿಗಳು ಮಾತ್ರ ಅಲ್ಲ, ಜನಸಾಮಾನ್ಯರು ಸಾವನ್ನಪ್ತಾ ಇದ್ದಾರೆ. ಇತ್ತೀಚೆಗೆ ನಾನೇ ಅದೆಷ್ಟೋ ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. 10ನೇ ಕ್ಲಾಸ್ ಮಗು ಅಥವಾ 5ನೇ ಕ್ಲಾಸ್ ಮಗು, 6ನೇ ಕ್ಲಾಸು, 7ನೇ ಕ್ಲಾಸ್ನವರು ಕೂಡ ಹೃದಯಾಘಾತಕ್ಕೆ ಬಲಿಯಾಗ್ಬಿಟ್ರು, ಶಾಲೆಯಲ್ಲಿ ನಿಂತಾಗ ಕುಸಿದು ಬಿದ್ದು ಬಿಟ್ರು, ಪ್ರಾರ್ಥನೆಗೆ ನಿಂತಾಗ ಕುಸಿದು ಬಿದ್ದು ಬಿಟ್ರು. ಇಂತಹ ಸಾಲು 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 ವರದಿಯನ್ನು ಗಮನಿಸ್ತಾ ಇದ್ದೇವೆ. ಈಗ ಯುದ್ಧದ ಸಂದರ್ಭದಲ್ಲಿ ಗಡಿಯಲ್ಲಿ ಜನ ಪ್ರಾಣ ಕಳ್ಕೊಳ್ತಾರಲ್ಲ, ಅದು ಪ್ರಾಣ ಹೋದಂಗೆ. ಇಲ್ಲಿ ಹೃದಯಾಘಾತದಿಂದ ಪ್ರಾಣ ಕಳ್ಕೊಳ್ತಾರೆ, ಇದು ಪ್ರಾಣ ಹೋದಂಗೆ. ಅಲ್ಲೂ ಜೀವ ಉಳಿಸ್ಬೇಕು, ಇಲ್ಲೂ ಜೀವ ಉಳಿಸ್ಬೇಕು. ಪ್ರತಿಯೊಂದು ವಿಚಾರವನ್ನು ಕೂಡ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ದಯವಿಟ್ಟು ಇದನ್ನ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಮೊನ್ನೆ ಮೊನ್ನೆ ಯಾರೋ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತವ್ರು ಮತ್ತೊಬ್ರು ಚಿಕ್ಕ ವಯಸ್ಸಿಗೆ, ಅವ್ರ ಹೆಸರು ನನಗೆ ನೆನಪಾಗ್ತಿಲ್ಲ, ಅವರು ಕೂಡ ಹೃದಯಾಘಾತಕ್ಕೆ ಬಲಿಯಾಗ್ಬಿಟ್ಟಿದ್ದಾರೆ.
ವೈದ್ಯರಾಗಿರುವಂತಹ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರ ಸಣ್ಣ ಕ್ಲಿಪ್ ಅನ್ನು ಆರಂಭದಲ್ಲಿ ಹಾಕಿದ್ದೆ. ಈಗ ಪೂರ್ತಿ ಏನು ಮಾತಾಡಿದ್ದಾರೆ ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ವಿಪರೀತ ನಾಯ್ಸು ಹಾರ್ಟ್ ಅಟ್ಯಾಕ್ ಕಾರಣ ಆಗುತ್ತಾ ಅಂತ?
ಖಂಡಿತ ಆಗತ್ತೆ. ಇದು ನೋನ್ ಫ್ಯಾಕ್ಟರು.
ಹಾ.
ಎಷ್ಟೋ ಜನ ಲೌಡ್ DJ ಹಾಕೊಂಡು ಡ್ಯಾನ್ಸ್ ಮಾಡ್ಬೇಕಾದ್ರೆ ಅಲ್ಲೇ ಕುಸಿದ್ ಬಿದ್ದು ಅದು ಮದುಮಗ ಸತ್ತಿದ್ದು ಕೂಡ ಬಂದಿದೆ.
ಹ್ಮ್. ಓಕೆ.
ಯಾಕಂತಂದ್ರೆ ಯಾವುದೇ ಒಂದು ಡೆಸಿಬಲ್ 50 to 60 ಡೆಸಿಬಲ್ಗಿಂತಲೂ ಜಾಸ್ತಿ ಆಗ್ಬಿಟ್ರೆ ಹೃದಯದ ಮಿಡಿತದ್ದು ರಿದಮ್ ಇರುತ್ತಲ್ಲ, ಅದು ಕೆಟ್ಟೋಗ್ಬಿಡುತ್ತೆ.
ಹ್ಮ್. ಹಾ. ಓಕೆ.
ಸೊ ಕಾರ್ಡಿಯಾಕ್ ಅರಿದ್ಮಿ ಆಗ್ಬಿಟ್ಟು ಅವ್ರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗತ್ತೆ. ಸೊ ಹಾಗಾಗಿ ಈ ಹೈ ಡೆಸಿಬಲ್ಲು ಅದು ತುಂಬಾ ದಿನದಿಂದ ಕೇಳೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತಾಗಿದೆ.
ಹಾ ಹಾ. ಓಕೆ.
ಇಷ್ಟೇ ಅಲ್ಲ, ಬರೀ ಈ DJ music ಅಷ್ಟೇ ಅಲ್ಲ, ಏರೋಪ್ಲೇನ್ ಶಬ್ದದಿಂದ ಕೂಡ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ.
ಹ್ಮ್. ಹ್ಮ್.
ಏರೋಪ್ಲೇನು ಅಂದ್ರೆ ಏರೋಡ್ರೋಮ್ ಹತ್ರ ಇರೋ ಮನೆಗಳಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ ಅನ್ನೋದು ಕೂಡ ತೋರಿಸಿದ್ದಾರೆ. ಸೊ ಹಾಗಾಗಿ ಈ ಸೌಂಡ್ ನೀವು ನೋಡಿರ್ಬೋದು, DJ ಹಾಕಿದಾಗ ನಿಮ್ಮ ಹಾರ್ಟ್ ಡಬ್ ಡಬ್ ಅಂತ ಹೊಡ್ಕೊಂಡಿದ್ದು ಗೊತ್ತಾಗತ್ತೆ.
ಹಾ. ಹ್ಮ್. ಹ್ಮ್.
ಆ ರಿದಮ್ ಚೇಂಜ್ ಆಗತ್ತೆ. ಯಾಕಂದ್ರೆ ಮೆದುಳಿನಿಂದ ಆ ಕಂಟ್ರೋಲ್ ಮಾಡೋದಿದ್ದು ಚೇಂಜ್ ಆಗ್ಬಿಟ್ಟು ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ಗೆ ಹೋಗಿ ಸಾವು ಬರುತ್ತೆ.
ಹ್ಮ್. ಓಕೆ. ಅಂದ್ರೆ ಮೊದಲೇ ಹೃದಯ ಸಮಸ್ಯೆ ಇದ್ದವರಿಗೆ ಮೇಡಮ್, ನಾರ್ಮಲ್ ಆಗಿ ಯಾರಿಗೆ ಬೇಕಾದ್ರೂ ಹಿಂಗೆ ಆಗ್ಬೋದಾ?
ಇಲ್ಲ ಇಲ್ಲ, ನಾರ್ಮಲ್ ಇದ್ದವ್ರಿಗೂ ಆಗತ್ತೆ, ಯುವಕರಿಗೆ ಇವ್ರಿಗೆ.
ಹ್ಮ್.
ಇದು ರಿದಮು, ಇದು ರಕ್ತನಾಳದ ಪ್ರಾಬ್ಲಮ್ ಅಲ್ಲ, ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಅಲ್ಲ, ಇದು Rhythm problem.
ಹ್ಮ್. ಹ್ಮ್. ಓಕೆ. ಹಾ ಹಾ.
ಈಗ ಒಂದು ನಿಮಿಷಕ್ಕೆ 70 ಸಲ ಮಿಡಿಬೇಕು, ಆ ಮಿಡಿತ ಏರ್ಪೇರಾಗತ್ತೆ.
ಹ್ಮ್. ಓಕೆ ಓಕೆ. ಅಂದ್ರೆ ಇದೊಂದು ಅವಾಯ್ಡ್ ಮಾಡೋದು ಬೆಟರ್ ಅಂತೀರಾ ಮೇಡಮ್, ಈ ಮದುವೆ ಅಥವಾ ಬೇರೆ ಕಾರ್ಯಕ್ರಮಗಳಲ್ಲಿ DJ ಎಲ್ಲ?
ಖಂಡಿತ ಖಂಡಿತ ಒಳ್ಳೇದಲ್ಲ. ಈ ಲೌಡ್ ಮ್ಯೂಸಿಕ್ ಆರೋಗ್ಯಕ್ಕೆ ಒಳ್ಳೇದಲ್ವೇ ಅಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಸ್ವಲ್ಪ ಹಂಗೆ ಅಂದ್ರೆ ಸೌಂಡ್ ಸ್ವಲ್ಪ ಕಡಿಮೆ, ಅಂದ್ರೆ ಬೇಕೇ ಬೇಕು ಅಂದ್ರೆ ಸೌಂಡ್ ಸ್ವಲ್ಪ ಕಡಿಮೆ ಇಟ್ಕೊಂಡು ಆ ಥರ ಏನಾದರೂ ಆಯೋಜನೆ ಮಾಡೋದು ಬೆಟರ್ ಹಾಗಾದ್ರೆ.
ಆದ್ರೆ ನೋಡಿ, ನಾವು ಭಜನೆ ಮಾಡಿ
ಹ್ಮ್.
ಮೆದುಳಿನಿಂದ ಫೀಲ್ ಗುಡ್ ಹಾರ್ಮೋನ್ಸ್ ಉತ್ಪತ್ತಿ ಆಗತ್ತೆ, ಹೃದಯದ ಆರೋಗ್ಯ ಚೆನ್ನಾಗಾಗತ್ತೆ.
ಹ್ಮ್.
ಆದ್ರೆ ಲೌಡ್ ಮ್ಯೂಸಿಕ್ ಹಾಕೊಂಡು ಕುಣಿತಾ ಇದ್ರೆ ಅದು ಹೃದಯದ ಮಿಡಿತ ಏರುಪೇರಾಗಿ ಹೋಗ್ಬಿಡುತ್ತೆ.
ಹ್ಮ್. ಓಕೆ ಓಕೆ ಓಕೆ. ಹಾ.
ಅವ್ರಿಗೆ ಏಟ್ರಲ್ ಫಿಬ್ರಿಲೇಷನ್ ಆಗ್ಬೋದು, ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಆಗ್ಬೋದು, ಸಾವು ಬರಬಹುದು.